ಹಾಯ್ ಫ್ರೆಂಡ್ಸ್, ಉತ್ತರ ಕರ್ನಾಟಕದ Vinayak ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಮೃದುವಾದ ಮೆತ್ತಗವಾದ ಚಪಾತಿ ಮಾಡೋದು ಹೇಗೆ ತಿಳಿಸ್ತೇನೆ. ಅದಕ್ಕೆ ಬೇಕಾಗಿದ್ದ ಪದಾರ್ಥಗಳು: ಹಿಟ್ಟು, ಗೋಧಿ ಹಿಟ್ಟು ಸಾನಿಸಿ ತಗೊಂಡನು, ಆಮೇಲೆ ಉಪ್ಪು, ಸ್ವಲ್ಪ 2 ಚಮಚ ಎಣ್ಣೆ, ಆಮೇಲೆ ನೀರು. ಈಗ ಉಪ್ಪು, ಸ್ವಲ್ಪ 2 ಚಮಚ ಎಣ್ಣೆ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಈಗ ಚಪಾತಿ ಹಿಟ್ಟು ಮೆತ್ತಗೆ ಈಗ ಹಿಟ್ಟು ಚೆನ್ನಾಗಿ ನಾದ್ಕೊಂಡಿದ್ದೀನಿ, ನಾದೀನಿ. ಈಗ ಇದನ್ನು 10ರಿಂದ 15 ನಿಮಿಷದವರೆಗೆ ಇಡೋಣ. ಮ್ಯಾಗೊಂದು ಏನಾರ ಮುಚ್ಚಿ ನಾದೀನಿ ಮೆತ್ತಂಗೆ. ಈಗ ಇದನ್ನು 10ರಿಂದ 15 ನಿಮಿಷ ಮುಚ್ಚಿಡ್ಬೇಕು. ಇದನ್ನು ಇಟ್ಕೊಂಡು ಇದನ್ನು ಮತ್ತೊಮ್ಮೆ ಹಿಟ್ಟಿನಲ್ಲಿ ಮಾಡ್ಕೊಂಡು ಸ್ವಲ್ಪ ಗ್ಯಾಸ್ ಕಾದೈತೆ. ಈ ಥರ ಲಟ್ಟಿಸ್ಬೇಕು. ಥರ ಇನ್ನೊಂದು ಈ ಥರ ಚಪಾತಿ ಈ ಥರ.
ಥರ ಬೇಯಿಸ್ಕೊಂಡು ನೋಡಿ ಇದಕ್ಕೆ. ನೋಡಿ, ಈಗ ಕಳಿಸ್ಬೇಕು. ನೋಡ್ರಿ, ಉತ್ತರ ಕರ್ನಾಟಕದಲ್ಲಿ ಚಪಾತಿ ಮಾಡೋದು. ಉತ್ತರ ಕರ್ನಾಟಕದ ಚಪಾತಿ ನೋಡ್ರಿ ಹೆಂಗೆ ಬಂದೈತಿ. ತುಂಬ ಮೆತ್ತಂಗೆ ಸ್ಮೂತಾಗಿ. ನೋಡ್ರಿ ಎಷ್ಟು ಮೆತ್ತಗಾಗ್ಯಾವ ಚಪಾತಿ. ನೋಡ್ರಿ, ನೋಡ್ರಿ ಎಷ್ಟು ಮೆತ್ತಾಗ್ಯಾವ ಚಪಾತಿ ನೋಡ್ರಿ. ಈ ಇಡುವೆ ನಿಮಗೆ ಇಷ್ಟವಾದ ಇದನ್ನ ಹಿಡ್ದ ಹೇಳಿ. ಈ ಇಡುವೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್.